ರಮೇಶ್, ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜಡ್ಜ್ ಸ್ಪಂದಿಸಿದ್ರು? ಅಂದ್ರೆ ದರ್ಶನ್ ಮನವಿಗೆ ಪೂರಕವಾಗಿ ಏನಾದರೂ ಸ್ಪಂದಿಸಿದ್ರ ಜಡ್ಜ್?
ಮಧುಕರ್, ಅಂದ್ರೆ ದರ್ಶನ ನೇರವಾಗಿ ನನಗೆ ಒಂದು ವಿಷವನ್ನು ಕೊಟ್ಟು ಬಿಡಿ, ನನಗೆ ಇಲ್ಲಿ ಏನೂ ಸಿಗ್ತಾ ಇಲ್ಲ, ಬೆಳಕು ನೋಡಿಲ್ಲ, ಫಂಗಸ್ ಆಗಿದೆ, ಅಂದ್ರೆ ನನಗೆ ಇಲ್ಲಿ ಒಂದು ನಿಕೃಷ್ಟವಾದಂಥ ಜೀವನವನ್ನು ನಾನು ಇಲ್ಲಿ ಅನುಭವಿಸ್ತಾ ಇದ್ದೀನಿ ಅನ್ನುವಂಥದ್ದು. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಒಂದಿಷ್ಟು ಕನಿಷ್ಠ ಸೌಲಭ್ಯಗಳನ್ನು, ಹಾಸಿಗೆ ದಿಂಬು ಸೇರಿದಂತೆ ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕು ಅಂತ ಅರ್ಜಿ ಕೋರ್ಟ್ ಮುಂದೆ ಇರುವಂಥದ್ದು. ಈ ಸಂದರ್ಭದಲ್ಲಿ ಖುದ್ದು ಆರೋಪಿ ತನ್ನ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನ ನ್ಯಾಯಾಧೀಶರಿಗೆ ಹೇಳುವಂತಹ ಒಂದು ಪ್ರಯತ್ನಗಳನ್ನು ಮಾಡ್ದ, ಅದು ವಿಷವನ್ನು ಕೊಡಿ ಅನ್ನುವಂಥ ಕೇಳುವ ಮಟ್ಟಕ್ಕೆ. ಆದರೆ ಅದಕ್ಕೆ ಸಂಬಂಧಪಟ್ಟೆ ನ್ಯಾಯಾಧೀಶರು ಹೇಳಿದ್ದು ಒಂದೇ ಮಾತು, ಅಂದ್ರೆ ಆ ರೀತಿ ಎಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹಂಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅರ್ಜಿಗಳೇನು ಮುಂದೆ ಜಡ್ಜ್ ಕೋರ್ಟ್ ಮುಂದೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನ ಮಾಡಲಾಗುತ್ತೆ ಅನ್ನುವಂಥದ್ದು.
ಮಮತಾ, ಪ್ರಮುಖವಾಗಿ ಈಗಾಗಲೇ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಯಾವಾಗ ಜಾಮೀನು ರದ್ದಾಯ್ತು, ಜಾಮೀನು ರದ್ದಾದ ನಂತರ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಯ್ತು. ಜಾಮೀನು ರದ್ದಾದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ ಆದೇಶದಲ್ಲಿ ಒಂದು ಉಲ್ಲೇಖವನ್ನ ಮಾಡ್ತಾರೆ.
ಸೊ ಹಾಗಾಗಿ ಅಷ್ಟೊತ್ತಿಗೆ ನೀವು ಈಗೆಲ್ಲ ಮಾತಾಡಬಾರ್ದು, ಈ ಥರ ಎಲ್ಲ ಕೋರ್ಟ್ಗೆ ಆದೇಶವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ನಂತರ ಸೊ ಆಯ್ತು ಸ್ವಾಮಿ ಅಂತೇಳಿ ಸೊ ಆ ಥರ ಮತ್ತೆ ಅಂದ್ರೆ ಏನು ವಿಡಿಯೋ ಕಾನ್ಫರೆನ್ಸ್ನ ಒಂದು ಏನು ಡಿಸ್ಪ್ಲೇಲಿ ಕಾಣ್ತಾರೆ, ಅಲ್ಲಿಂದ ಡಿಸಪಿಯರ್ ಆದರು ದರ್ಶನ್ ಮತ್ತೆ ಉಳಿದ ಆರೋಪಿಗಳು.
ಈ ವ್ಯಕ್ತಿ ಏನಾದ್ರು ಮತ್ತೆ ರಾಜಾತಿಥ್ಯ ನೀಡ್ತಿದ್ರೆ ಅಥವಾ ರಾಜಾತಿಥ್ಯ ಇಸ್ಕೊಂಡಂತ ಫೋಟೋ ಅಥವಾ ವಿಡಿಯೋಗಳೇನಾದ್ರು ವೈರಲ್ ವೈರಲ್ ಏನಾದ್ರು ಆದ್ರೆ ಹೊರಗಡೆ ಬಂದ್ರೆ ಯಾವೊಬ್ಬ ಅಧಿಕಾರಿಯನ್ನು ಕೂಡ ಉಳಿಸೋದಿಲ್ಲ, ಎಲ್ಲರನ್ನೂ ಕೂಡ ಅಮಾನತನ್ನ ಮಾಡ್ತೀನಿ ಅಂತ ಹೇಳಿ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಡುತ್ತೆ.
ಸೊ ಇದನ್ನ ನೋಡ್ತಾ ಹೋದ್ರೆ ದರ್ಶನ್ಗೆ ಅಂದ್ರೆ ಇದೇ ಕಳೆದ ತಿಂಗಳ ಹದಿನಾಲ್ಕನೇ ತಾರೀಕು ಜೈಲಿಗೆ ಹೋಗ್ತಾರೆ.
ಅದಾದ ನಂತರ ದೇಶದಲ್ಲಿರುವಂತಹ ಪ್ರತಿಯೊಂದು ಜೈಲು ಕೂಡ ಈ ಆದೇಶದ ಪ್ರತಿ ಏನಿದೆ ಆದೇಶದ ಪ್ರತಿಯನ್ನ ತಲುಪುತ್ತೆ ಮತ್ತು ರಾಜಾತಿಥ್ಯದ ವಿಚಾರದಲ್ಲಿ ಏನಾದ್ರೂ ಆ ಅಧಿಕಾರಿಗಳು ಹಣವನ್ನ ಪಡೆದುಕೊಂಡು ಅಥವಾ ಭ್ರಷ್ಟಾಚಾರವನ್ನ ಮಾಡಿ ಏನಾದ್ರೂ ಈ ರೀತಿಯಲ್ಲಿ ರಾಜಾತಿಥ್ಯವನ್ನ ಕೊಟ್ರೆ ಅವ್ರಿಗೆ ಯಾವ ರೀತಿಯ ಶಿಕ್ಷೆ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ ಆದೇಶವನ್ನ ಯಥಾಸ್ಥಿತಿ ಕೂಡ ನೀಡ್ತಾ ಬಂದಿದೆ.
ಜೈಲಿಗೆ ಹೋದ ನಂತರ ವಿಶೇಷವಾಗಿ ಸುಪ್ರೀಂ ಕೋರ್ಟ್ನ ಒಂದು ಆದೇಶದ ಮೇರೆಗೆ, ನಿರ್ದೇಶದ ಮೇರೆಗೆ ಯಾವುದೇ ರೀತಿಯಾದ ವಿಶೇಷ ಸೌಲಭ್ಯಗಳು, ರಾಜಾತಿಥ್ಯ ಇರಲಿ, ವಿಶಾ ವಿಶೇಷ ಸವಲತ್ತುಗಳನ್ನು ಕೂಡ ಕೊಡ್ತಾ ಇಲ್ಲ. ಬೇರೆ ಯಾವ ಕೈದಿಗಳಿಗೆ, ಅಂಡರ್ ಟ್ರಯಲ್ ಪ್ರಿಸನರ್ಗಳಿಗೆ ಏನು ಕೊಡಬೇಕು ಅದು ಮ್ಯಾನ್ಯುವಲ್ ಏನಿದೆ ಅದನ್ನು ಮಾತ್ರ ಕೊಡ್ತಾ ಇರುವಂಥದ್ದು.
ಪೊಲೀಸರು ಕೂಡ ಕೊಡಿಸುವಂತ ಕೆಲಸ ಮಾಡ್ತಾರೆ. ಸಾಮಾನ್ಯವಾಗಿ ಆ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಅದನ್ನೆಲ್ಲ ಕೂಡ ಡೈರೆಕ್ಷನ್ ಅನ್ನ ಕೊಟ್ಟ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳು ಯಾವ ರೀತಿ ಆಕೃತ್ಯನ ತೆಗೆದುಕೊಂಡಿದ್ರು ಕೂಡ ಮುಂದಾಗಲ್ಲ.
ಆದರೆ ಈ ಹಿಂದೆ ಹಲವು ಸೌಲಭ್ಯಗಳನ್ನ ಅನುಭವಿಸಿದ ದರ್ಶನ್ ಈಗ ಏನು ಸಿಗದೆ ಇರುವಂತಹದ್ದೇನಿದೆ ಅದು ಇಲ್ಲಿ ಒಂದು ಕಡೆ ಆತನಿಗೆ ಒಂದು ರೀತಿ ಫಸ್ಟ್ರೇಟ್ ಆಗಲಿಕ್ಕೆ ಕಾರಣ ಆಗಿರುವಂತಹದ್ದು.
ಅಂದ್ರೆ ಪ್ರತ್ಯೇಕವಾಗಿ ದರ್ಶನನ್ನ ಒಂದು ಬ್ಯಾರಕ್ ನಲ್ಲಿ ಇರಿಸುವಂತ ಕೆಲಸಗಳಾಗ್ಬೇಕು ಅಂತಂದ್ರೆ ಅವರನ್ನ ಒಂದು ಬ್ಯಾರಕ್ ನಲ್ಲಿ ಇರಿಸುವಂತ ಕೆಲಸಗಳಾಗ್ಲಿ,
ಜೊತೆಗೆ ಇಲ್ಲಿ ಕೋರ್ಟ್ ಮುಂದೆ ಅದು ಅಂದ್ರೆ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಇದುವರೆಗೂ ಕೂಡ ಯಾವುದೋ ಆದೇಶ ಆಗಿರಲಿಲ್ಲ.
ಓಕೆ,
ಹಾಗಾಗಿ ಈ ಸಂದರ್ಭದಲ್ಲಿ ಜೈಲಿನಲ್ಲಿ
ಪ್ರತ್ಯೇಕವಾಗಿ ಒಂದು ಸೆಲ್ನಲ್ಲಿ ಇರಿಸುವಂತ ಕೆಲಸಗಳಾಗ್ಲಿ
ಹಾಗೆ
ಸಾಲಿಟರಿ
ಆಗ್ಬೇಕು ಅನ್ನೋದು.
ಸಂಪರ್ಕದಲ್ಲಿರಿ ರಮೇಶ್.
ಕನ್ಫೈನ್.
ಇದು Asianet news network ಪ್ರಸ್ತುತಿ.